ಹಾ.
ಆಗತ್ತೆ.
ಚಾರ್ಜ್ ಆಗಬೇಕದ.
ಧನ್ಯವಾದಗಳು ಸಿದ್ದನಗೌಡ ಪಾಟೀಲ್ ಅವರಿಗೆ. ಈಗ ಈಗ ಈ ತೆರಬಂಡಿಯನ್ನು ಅತಿಥಿ ಅವರು ಉದ್ಘಾಟನೆಗೆ ಆಗಮಿಸಬೇಕು. ಆರ್ ಬಿ ತಿಮ್ಮಾಪುರ ಸಾಹೇಬರು, ಶ್ರೀಶೈಲ್ ದಳವಾಯನವರು ಅವರ ಜೊತೆಗೆ ಕಮಿಟಿಯವರು ಕರೆದುಕೊಂಡು ಈ ಒಂದು ಅಂಕಣಕ್ಕೆ ಬರಬೇಕು. ಎತ್ತುವ ತೊಂಬರಿ ಡ್ರೋನ್ ಕ್ಯಾಮ್ರಾ, ಡ್ರೋನ್ ಕ್ಯಾಮ್ರಾ. ಈಗ ತೆರಬಂಡಿ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಜಿ ಸಚಿವರು, ಜನಪ್ರಿಯ ಮಾಜಿ ಸಚಿವರು ಪಾಟೀಲ್ ಹಾಗೂ ಗೋವಿಂದಪ್ಪ ಗುಜನವರ್, ಶ್ರೀಶೈಲ್ ದಳವಾಯಿಯವರು, ಮಾನಿಂಗಪ್ಪ ತಟ್ಟಿಮನಿಯವರು ಹಾಗೂ ಬಿ ಜಿ ಹೊಸೂರವರು, ಅಶೋಕ್ ಗೌಡ್ರ ಪಾಟೀಲ್ ಅವರು, ರಾಮಣ್ಣ ಕರೋಲಿ ಅವರು ಇವರನ್ನು ಕರೆದುಕೊಂಡು ಎಲ್ಲ ಗಣ್ಯಮಾನ್ಯವರು ಅವರೇ ಯಾರು ಗದ್ದಲ ಮಾಡಬಾರ್ದು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ರಿಬ್ಬನ್ ಕಟ್ ಮಾಡುವ ಮೂಲಕ ಸಚಿವರು. ಧನ್ಯವಾದಗಳು.
ದಯವಿಟ್ಟು ಎತ್ತುಗಳಿಗೆ ದಾರಿ ಬಿಡ್ರಿ, ದಯವಿಟ್ಟು ಪ್ರೇಕ್ಷಕರಲ್ಲಿ ವಿನಂತಿ.